ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಮ್ಮ ಮಗನ ಭೇಟಿ ಆಗ್ತಿದ್ಯಾ? ಈ ಕಡೆ ಸತ್ಯ ಗೊತ್ತಾಯ್ತಾ ಸಾಹಿತ್ಯಕ್ಕೆ ಏನಾಗಿದೆ ಅಂತ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೆಂಕಟೇಶ್ ಅವರು ಇಡೀ ಕರ್ಣನ್ ಫ್ಯಾಮಿಲಿಗೆ ಅವಮಾನ ಮಾಡಿದ್ದಾರೆ. ಮಾಡ್ದಿರೋ ತಪ್ಪನ್ನು ಅವ್ರ ಮೇಲೆ ಹಾಕಿ ಎಲ್ಲರ ಮುಂದೆ ಅವಮಾನಕ್ಕೆ ಅವರನ್ನು ಎಡೆ ಮಾಡಿ ಕೊಡ್ಸಿದ್ದಾರೆ. ಜೊತೆಗೆ ಇದೆಲ್ಲ ಆದಮೇಲೆ ತಾನೇ ಎಲ್ಲನ ಕೂಡ ಮಾಡಿದ್ದು ನಿಮ್ಮ ಮೇಲೆ ಸೇಡ್ ತೀರಿಸ್ಕೊಳ್ಳೋದಕ್ಕೆ, ಜೊತೆಗೆ ತಪ್ಪು ಮಾಡದೇ ಇರೋರಿಗೆ ಬಂದು ತೊಂದರೆ ಕೊಟ್ಟಾಗ, ಅವಮಾನ ಮಾಡಿದಾಗ, ಅವ್ರ ಮೇಲೆ ತಪ್ಪನ್ನು ಹೊರಿಸಿದಾಗ ಆಗ್ತಕ್ಕಂಥ ನೋವು ಸಂಕಟ ಏನು ಅಂತ ನಿಮ್ಗೆ ಗೊತ್ತಾಗಬೇಕು ಅಂತಾನೆ ನಾನು ಈ ರೀತಿ ಮಾಡಿದ್ದು. ನೋಡಿ ಮೇಡಮ್, ನೀವು ನನ್ನನ್ನು ತುಂಬ ಪ್ರಶ್ನೆಗಳನ್ನ ಕೇಳಿದ್ರೆ ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಿಮಗೆ ಸಮಂಜಸವಾದಂಥ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೇನೆ. ಈಗ ನಾವು ಬಂದಿರೋ ಕೆಲಸ ಮುಗೀತು. ನೀವು ನಮ್ಮನ್ನು ಇನ್ವೈಟ್ ಮಾಡೋದಕ್ಕೆ ಬರ್ಡೇಗೆ ತುಂಬ ಅಂದರೆ ತುಂಬಾ thanks. ನಾವು ಬಂದಿರೋ ಕೆಲಸ ಮುಗ್ದಿದ್ದಾಗಿದೆ, ನಾವಿನ್ನೂ ಹೊರಡ್ತೀವಿ ಅಂತ ವೆಂಕಟೇಶ್ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯನ ಸ್ವರೂಪ್ ಕರ್ಕೊಂಡು ಬರ್ತಾರೆ. ಏನಮ್ಮ, ಎಲ್ಲಮ್ಮ ಹೋಗಿದ್ದೆ ನೀನು? ನಿನಗೋಸ್ಕರ ಎಷ್ಟೆಲ್ಲ ಹುಡ್ಕಿದ್ವಿ ಗೊತ್ತಾ ಅಂತ ತಾತ ಹೇಳ್ತಿದ್ರೆ, ಅದು ಬಿಡಿ ನಡೀರಿ ಮನೆಗೆ ಹೋಗೋಣ ಚಿಕ್ಕಪ್ಪ ಅಂತಾರೆ. ನಂತರ ಈ ಕಡೆ ಏನಮ್ಮ ಆಯಿತು ನಿನಗೆ ಅಂತ ಕೇಳ್ತಿದ್ರೆ, ಏನೂ ಇಲ್ಲ ಚಿಕ್ಕಪ್ಪ ಅಂತ ಹೇಳ್ತಿದ್ದಾರೆ. ಹೌದು, ಗ್ರೀಷ್ಮ ಮತ್ತು ಚಿಕ್ಕಮ್ಮನ ಮುಖದಲ್ಲಿ ಯಾಕೆ ಮಸಿ ಕಾಣ್ತಿದೆ, ಏನಾಯಿತು ಅಂತದ್ದು? ಹೌದು, ನಿಮ್ಮ ಬಟ್ಟೆಗಳೆಲ್ಲ ಯಾಕೆ ಈ ರೀತಿ ಅರ್ಥ ಹೋಗಿದೆ ಅಂಥದ್ದು ಏನಾಯಿತು ಅಂತ ಸಾಹಿತ್ಯ ಕೇಳ್ತಿದ್ರೆ, ಏನಾಗಬೇಕು ಅದೇ ಆಗಿದೆ, ನಿನಗೇನೂ ಗೊತ್ತಾಗಲ್ಲ, ನೀನು ಯಾವತ್ತೂ ಕೂಡ ಎಲ್ಲರನ್ನೂ ಕೂಡ ಒಳ್ಳೆಯದನ್ನೇ ನೋಡ್ತೀಯ, ಎಲ್ರಿಗೂ ಒಳ್ಳೆಯದನ್ನೇ ಬಯಸ್ತೀಯ, ಕೆಟ್ಟವ್ರಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು, ಕೆಟ್ಟವ್ರ ಬಗ್ಗೆ ಹೇಗೆ ಯೋಚನೆ ಮಾಡಬೇಕು, ಅವ್ರ ಹತ್ರ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ನಿನಗೆ ಗೊತ್ತಾಗೋದಿಲ್ಲ, ನಡಿಯಮ್ಮ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಸಾಹಿತ್ಯ ನೋಡಿ ಹೋಗ್ತಾ ಇರ್ತಾರೆ. ನಂತರ ಎಂಥ ಜನಗಳಿವರು, ಇಷ್ಟೆಲ್ಲ ಮಾಡಿಬಿಟ್ರು ಅಂತ ವನಜವರು ಕೆಂಡ ಕಾರ್ತಿದ್ದಾರೆ. ಇಷ್ಟೆಲ್ಲ ಕಾರಣ ಈ ಸಾಹಿತ್ಯನ ಎಲ್ಲ ಮಾಡುವುದೆಲ್ಲ ಮಾಡಿ ಹೇಗೆ ಮಳ್ಳಿ ಥರ ಹೋಗ್ತಿದ್ದಾಳೆ, ಇಂಥವ್ರನ್ನೆಲ್ಲ ಬರ್ಡೇಗೆ ಕರಿಬೇಕಿತ್ತ ಅಂತ ಕೂಡ ಆಯಿ ಕೂಡ ಹೇಳ್ತಿದ್ದಾರೆ. ಈ ಕಡೆ ರಾಜೇಂದ್ರ ಅವರಂತೂ, ನೋಡು ವನಜ, ನೀನು ಯಾರ ಬಗ್ಗೆ ಏನಾದರೂ ಮಾತಾಡ್ಕೋ, ಆದರೆ ಸಾಹಿತ್ಯ ಬಗ್ಗೆ ಆ ಥರ ಮಾತಾಡಬೇಡ. ಅವ್ರ ಮನೆಯವ್ರು ಎಲ್ಲರೂ ಕೂಡ ಹೇಗಾದರೂ ಇರ್ಬೋದು, ಆದರೆ ಸಾಹಿತ್ಯ ಮಾತ್ರ ಅವ್ರಿಗೆಲ್ಲರಿಗಿಂತ ಕೂಡ ಭಿನ್ನ ಅಂತ ಹೇಳಿ ಅವ್ರ ಪರ ಬ್ಯಾಟಿಂಗ್ ಮಾಡ್ತಾರೆ. ನಂತರ ಅಷ್ಟರಲ್ಲಿ ಕರ್ಣ ಕೂಡ ಬರ್ತಾರೆ. ಕರ್ಣ ಬರ್ತಿದ್ದಾಗೆ ಈ ಕಡೆ ಏನಾಯಿತು ಕರ್ಣ, ನಿನಗೋಸ್ಕರ ನಾವು ಎಷ್ಟೆಲ್ಲ ಹುಡ್ಕಿದ್ವಿ ಗೊತ್ತಾ ಅಂತ ಹೇಳಿ ಅಮ್ಮ ಹೇಳ್ತಿದ್ರೆ, ಏನಿಲ್ಲ ಅಮ್ಮ, ಫ್ರೆಂಡ್ ಕಾಲ್ ಬಂದಿತ್ತು ಮಾತಾಡ್ತಿದ್ದೆ ಅಷ್ಟೇ ಅಂತ ಸುಳ್ಳು ಹೇಳ್ತಾರೆ. ಎಲ್ಲ ಮಾಡೋದು ಮಾಡಿಬಿಟ್ಟು ಬಂದಿರೋದು ನೋಡು, ಏನೂ ಗೊತ್ತಿಲ್ಲದೆ ಇರೋ ಹಾಗೆ ಅಂತ ಆಯಿ ಮನಸ್ಸಲ್ಲೇ ಅನ್ಕೋತಿದ್ರೆ, ಏನಾಯಿತು ಎಲ್ಲ ಯಾಕೆ ಹೀಗಿದ್ರ ಅಂತ ಕೇಳ್ತಿದ್ರೆ, ಏನಿಲ್ಲ ಕರ್ಣ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ವನಜ್ ಅವರು ಆ ಸಾಹಿತ್ಯ ಚಿಕ್ಕಪ್ಪ ಆಡಬಾರ್ದನ್ನೆಲ್ಲ ಮಾಡಿ, ಮಾಡಬಾರ್ದನ್ನ ಮಾಡಿ, ಗಲಾಟೆ ಮಾಡಿ, ರಂಪ ಮಾಡಿ ಹೋದರು ಅಂತಿದ್ದಾರೆ. ಅಂಥದ್ದು ಏನಾಯಿತು ಅಂದಾಗ ನಿನಗೂ ಕೂಡ ಗೊತ್ತಿದೆ ಅಲ್ವಾ ಸಾಹಿತ್ಯ ಚಿಕ್ಕಪ್ಪ ಹೇಗೆ ಅಂತ, ಬಿಟ್ಬಿಡು ಕರ್ಣ, ಅಂಥದ್ದು ಏನಾಗಿಲ್ಲ ಅಂತ ಅಮ್ಮ ಹೇಳ್ತಿದ್ರು ಕೂಡ ಇಲ್ಲ. ಅಪ್ಪ ಅವ್ರು ಏನಾದರೂ ಹೇಳಿದ್ರ, ಏನಾದರೂ ಮಾಡಿದ್ರ ನಿಮಗೆ ಅಂತ ಪ್ರಶ್ನೆ ಮಾಡ್ತಿದ್ದಾನೆ ಕರ್ಣ. ಏನಿಲ್ಲ, ಅದನ್ನು ಬಿಟ್ಬಿಡು ಅಂತ ಹೇಳಿದ್ವಿ ತಾನೆ, ಬಿಟ್ಬಿಡು ಕರ್ಣ, ಅಂಥದ್ದು ಏನಾಗಿಲ್ಲ ಅಂದಾಗ ಯಾಕೆ ಅವ್ರು ಎಷ್ಟೆಲ್ಲ ಮಾಡಿದ್ರು, ಅದಕ್ಕೆ ಅಣ್ಣ ಸರಿಯಾಗಿ ಕೆನ್ನೆಗೆ ಬಾರಿಸ್ದ ಅಂತ ಹೇಳ್ತಿದ್ದಾರೆ ವನುಜವರು. ಅಪ್ಪ ನೀವು ಅವ್ರ ಮೇಲೆ ಕೈ ಮಾಡಿದ್ರ, ಹಾಗಿದ್ರೆ ಆಗಬಾರ್ದೆ ಆಗಿದೆ, ಏನಾಗಿದೆ ಹೇಳಿ ಅಂತ ಹೇಳ್ತಿದ್ದಾಗೆ ಫೈನಲಿ ವೆಂಕಟೇಶ್ ಅವರು ಸ್ಟೇಜ್ ಮೇಲೆ ಬಂದದ್ದು, ಆಗ ರಾಜೇಂದ್ರ ಅವ್ರ ಮೇಲೆ ನಮ್ಮ ಬಟ್ಟೆ ಹರಿದ್ರು, ತಲೆಗೆ ಬುಂಡೆ ಹೊಡೆದ್ರು ಅಂತ ಹೇಳಿದ್ದು, ಜೊತೆಗೆ ಮಾನ ಮರ್ಯಾದೆ ಇಲ್ವಾ, ಇಂಥ ಬಂಡವಾಳ ಬದುಕಬೇಕಾ ಅಂತ ಹೇಳಿದ್ದು, ಇದು ಎಲ್ಲವನ್ನ ಕೂಡ ಇನ್ ಡೀಟೇಲ್ಡ್ ಆಗಿ ಹೇಳ್ಬಿಡ್ತಾರೆ ಕರ್ಣಂಗೆ. ನಂತರ ಈ ಕಡೆ ಅರುಂಧತಿ ಅವ್ರು ಕೂಡ ಬಿಟ್ಬಿಡು ಕರ್ಣ, ಆಗಿದ್ದೆಲ್ಲ ಆಗೋಯ್ತು ಅಂತ ಹೇಳ್ತಿದ್ದಾರೆ. ರಾಜೇಂದ್ರ ಅವ್ರು ಕೂಡ ನಾವೇ ಬರ್ಡೇ ಪಾರ್ಟಿ ಕರೆದು ಬಂದಿದ್ದಲ್ವ, ಬಿಟ್ಬಿಡು, ಏನೋ ಆಯಿತು, ಸುಮ್ಮನೆ ನೀನು ದುಡುಕಿ ಇನ್ನೇನೋ ಮಾಡಬೇಡ ಅಂತಿದ್ರೆ ಏನು ಹೇಳ್ತಿದ್ರ ನೀವು, ಇಷ್ಟೆಲ್ಲ ಮಾಡಿದ್ರು ಕೂಡ ಅಂದಾಗ ಸುಮ್ಮನೆ ಬಿಟ್ಬಿಡು ಅಂದರೆ ಬಿಟ್ಬಿಡು ಅಷ್ಟೇ ಅಂತ ಹೇಳ್ತಿದ್ದಾರೆ. ಈಗ ಎಲ್ಲ ಬಿಟ್ಬಿಡಿ ಅದ್ರ ಬಗ್ಗೆ, ಈಗ ಬರ್ಡೇಗೆ ಬರಬೇಕಾದವರೆಲ್ಲ ಬಂದು ಹೋಗಾಯ್ತಲ್ವಾ ಅಂತ ಪಾಪಮ್ಮಜ್ಜಿ ಹೇಳಿದ್ದಕ್ಕೆ ಇಲ್ಲ, ನಾನು ಯಾರು ಕಾಯ್ತಿದ್ದೀನೋ ಅವ್ರು ಇನ್ನೂ ಕೂಡ ಬಂದಿಲ್ಲ, ಖಂಡಿತ ಅವರು ಬಂದೇ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು ಅಂತ ರಾಜೇಂದ್ರ ಅವರು ಅವರ ಮೊದಲನೇ ಹೆಂಡತಿ ರಾಧಾ ಟೀಚರ್ ಬಗ್ಗೆ ಹೇಳ್ತಿದ್ರೆ ಈ ಕಡೆ ಕರ್ಣ ಮತ್ತು ಅರುಂಧತಿ ಶಾಕ್ ಆಗ್ತಿದ್ದಾರೆ. ಫೈನಲಿ ಅವರು ಅಂದ್ಕೊಂಡಾಗೆ ವೇಲನ್ನು ಮುಚ್ಚಿಟ್ಕೊಂಡಿದ್ದೆ ರಾಧಾ ಟೀಚರ್ ಬರ್ಡೇ ಪಾರ್ಟಿಗೆ ಬಂದೇ ಬಿಟ್ಟರು. ಅಲ್ಲಿರೋ ಡೆಕೋರೇಷನ್ ಸಂಭ್ರಮ, ತನ್ನ ಮಗನ ಹೆಸರನ್ನ ನೋಡಿದೆ ಫುಲ್ ಖುಷಿ ಪಡ್ತಿದ್ದಾರೆ. ಇಲ್ಲಿರೋ ಪ್ರತಿ ದೀಪ ಕೂಡ ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಿದೆ ಕರ್ಣ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸಾಹಿತ್ಯಗೂ ಕೂಡ ಸ್ವರೂಪ್ ಎಲ್ಲ ವಿಷಯ ಹೇಳ್ತಾನೆ. ಇಷ್ಟೆಲ್ಲ ಮಾಡಿದ್ರೆ ಚಿಕ್ಕಪ್ಪ ಚಿಕ್ಕಮ್ಮ ಪಾಪ ಅವ್ರ ಮನೆಯವ್ರಿಗೆಲ್ಲ ಎಷ್ಟು ಅವಮಾನ ಆಯಿತು ಏನು, ಬರ್ಡೇ ಕರ್ತಿದ್ರು, ಆದರೆ ಚಿಕ್ಕಪ್ಪ ಚಿಕ್ಕಮ್ಮ ಈ ರೀತಿ ಮಾಡಬಾರ್ದಿತ್ತು, ನಾನು ಆ ಟೈಮಲ್ಲಿ ಅಲ್ಲಿ ಇರಬೇಕಿತ್ತು, ನೀನಾದರೂ ಇದ್ದೆ ಅಲ್ವಾ, ನೀನಾದರೂ ಚಿಕ್ಕಪ್ಪಂಗೆ ಹೇಳಬೇಕಿತ್ತಲ್ವ ಅಂತ ಸ್ವರೂಪ್ಗೆ ಹೇಳ್ತಿದ್ದಾಳೆ ಸಾಹಿತ್ಯ. ನಾನೇನಕ್ಕ ಹೇಳಿ, ನಾನು ಹೇಳಿದ್ರೆ ಕೇಳ್ತಾರ ಅಪ್ಪ, ನನಗೆ ಎಷ್ಟೆಲ್ಲ ಹೇಳ್ದೆ ಗೊತ್ತಾ, ಆದರೂ ಅವರು ನಿಲ್ಲಿಸಲೇ ಇಲ್ಲ, ನೀನು ಇದ್ದಿದ್ರೆ ತಡೀತಿದ್ದೆ ನಾನು ಅಂತ ಹೇಳ್ತಿದ್ರೆ ಈ ಕಡೆ ತುಂಬ ನೊಂದ್ಕೋತಿದ್ದಾಳೆ ಪಾಪ, ನಮ್ಮಿಂದಾಗಿ ಅವ್ರಿಗೆ ಇಷ್ಟೆಲ್ಲ ಅವಮಾನ ಆಯಿತು ಏನು ಅಂತ ಸಾಹಿತ್ಯ. ನಂತರ ಈ ಕಡೆ ಕರ್ಣನ ಅಮ್ಮ ರಾಧಾ ಟೀಚರ್ ತನ್ನ ಮಗನ ನೋಡಬೇಕು ಅಂತ ಅನ್ಕೋತಿರುವಷ್ಟರಲ್ಲಿ ಅಲ್ಲಿ ಹೋಟೆಲ್ ಅವ್ರು ಬರ್ತಾರೆ. ಯಾರು ಮೇಡಮ್ ನೀವು, ಏನು ಬೇಕಿತ್ತು ಅಂತ ಕೇಳಿದಾಗ ಇಲ್ಲಿ ಬರ್ಡೇ ಕರ್ಣ ಅಂತ ಹೇಳಿದಾಗ ಅವರು ಪೂಲ್ ಹತ್ರ ಇದ್ದಾರೆ ಫ್ಯಾಮಿಲಿ ಜೊತೆ ಅಂತ ಹೇಳ್ತಾರೆ. ಮಗನ ನೋಡೋಣ ಅಂತ ಅಂದ್ಕೊಂಡು ಹೋಗ್ತಿರ್ತಾರೆ. ಅಷ್ಟರಲ್ಲಿ ವನಜೂರು ಬಂದಿದ್ದೆ ಈ ಕಡೆ ಹಿಂದೆಯಿಂದ ನೋಡಿ ಯಾರು ನೀವು ಅಂತ ಕೇಳ್ತಿದ್ದಷ್ಟರಲ್ಲಿ ವನಜ ಅಲ್ವಾ ಅಂತ ಹೆದ್ರುಕೊಂಡು ಓಡೋಕೆ ಶುರು ಮಾಡ್ತಾರೆ. ಈ ಕಡೆ ವನಜ ಅವ್ರು ಕೂಡ ಹಿಂದೆನೇ ಓಡ್ತಿದ್ದಾರೆ. ಆದರೆ ಅಷ್ಟರಲ್ಲಿ ಅಲ್ಲಿ ರಾಧಾ ಟೀಚರ್ ಅಲ್ಲಿಂದ ಕಣ್ತಪ್ಪಿಸಿ ಮರೆ ಆಗ್ಬಿಡ್ತಾರೆ. ನಂತರ ಈ ಕಡೆ ಕರ್ಣನ ಜೇಬಲ್ಲಿ ಸಾಹಿತ್ಯ ಓಲೆ ಸೇರ್ಕೊಂಡಿದೆ. ಇದು ಸಾಹಿತ್ಯವ್ರ ಓಲೆ ಅಲ್ವಾ ಅಂತ ಅನ್ಕೊಂಡಿದ್ದೆ. ಕಾಲ್ ಮಾಡ್ತಾರೆ, ನಾನೇ ನಿಮಗೆ ಕಾಲ್ ಮಾಡಬೇಕು ಅಂತಿದ್ದೆ ಅಂದಾಗ ನನಗೆ ಗೊತ್ತಿತ್ತು ನೀವು ಮಾಡೇ ಮಾಡ್ತೀರಾ ಅಂತ, ಇನ್ನು ಹುಷಾರಾಗಿ ಮನೆಗೆ ತಲುಪಿದ್ರ ಅಂತ ಕೇಳ್ತಿದ್ದಾರೆ. ಆದರೂ ನಮ್ಮಿಂದ ನಿಮಗೆ ತುಂಬಾ ಅವಮಾನ ಆಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂದಾಗ ಅಯ್ಯೋ ಏನು ಮಾತಾಡ್ತಿದ್ರ, ಅದಕ್ಕೆ ಕಾಂಪನ್ಸೇಟ್ ಆಗಿ ಈ ನಿಮ್ಮ ಜುಮ್ಕಾನ ನನ್ನ ಜೇಬಲ್ಲಿ ಬಿಟ್ಟು ಹೋಗಿದ್ದೀರಾ ಅಂದಾಗ ಅಯ್ಯೋ ನನ್ನ ಜುಮ್ಕ ಅಲ್ವಾ, ಅಯ್ಯೋ ಗೊತ್ತಾಗಲಿಲ್ಲ ಅಂದಾಗ ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಜುಮ್ಕಾನ ನಾನು ತಲುಪಿಸೇ ತಲುಪಿಸ್ತೀನಿ. ಜೊತೆಗೆ ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮಾಡಿರೋದ್ರ ಬಗ್ಗೆ ಮಾತಾಡ್ತಿದ್ರ, ನಮ್ಮ ಮನೆಯವ್ರು ಯಾರೂ ಕೂಡ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ಒಂದಿನ ಎಲ್ಲ ಕೂಡ ಸರಿ ಹೋಗುತ್ತೆ, ನೀವೇನು ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಈ ಒಂದು ಮಾತು ಸಾಹಿತ್ಯಗೂ ಖುಷಿ ಕೊಡುತ್ತೆ, ಸಾಹಿತ್ಯ ಮಾತನಾಡಿದ್ದು ಕರ್ಣಂಗೂ ಕೂಡ ಖುಷಿ ಕೊಡುತ್ತೆ.
ನಂತರ ಇಲ್ಲಿ ವನಜ್ ಅವರು ಇದು ಕಳ್ಳಿನೇ ಇರಬೇಕು ಅಂತ ಅಂದ್ಕೊಂಡಿದ್ದೆ, ಮೊದಲು ಅಣ್ಣ ಅದಕ್ಕೆ ಎಲ್ಲ ಕೂಡ ಹೇಳಬೇಕು ಅಂತ ಬಂದು ಎಲ್ರಿಗೂ ಕೂಡ ಕಳ್ಳಿ ಬಂದಿದ್ದಾರೆ. ನಾನು ಹುಡ್ಕೊಂಡೆ ಹೋದ, ಆದರೆ ಅಷ್ಟರಲ್ಲಿ ಓಡ್ಬಿಟ್ಟು ತಪ್ಪಿಸ್ಕೊಂಡ್ಬಿಟ್ರು, ಖಂಡಿತ ಆಕೆ ಕಳ್ಳಿನೇ ಅಂತ ಹೇಳ್ತಿದ್ದಾರೆ. ತಕ್ಷಣ ಎಲ್ಲರೂ ಕೂಡ ಕಳ್ಳಿನ ಹುಡ್ಕೋಣ ಅಂತ ಹೇಳಿ ಎಲ್ಲರೂ ಒಂದೊಂದು ದಿಕ್ಕಾಪಲಲ್ಲಿ ಹುಡುಕ್ತಾ ಇದ್ದಾರೆ. ನಂತರ ಈ ಕಡೆ ತುಂಬಾ ಕಣ್ಣೀರು ಹಾಕ್ತಿದ್ದಾರೆ. ಏನಪ್ಪ ಇದು ದೇವ್ರೆ, ನನ್ನ ಮಗನ ನೋಡೋ ಪುಣ್ಯನೂ ಕೂಡ ನನಗೆ ಸಿಗ್ತಿಲ್ವಾ? ಒಂದು ತಾಯಿಯಾಗಿ ಸ್ವಂತ ಮಗನ ನೋಡೋದಕ್ಕೆ ಈ ರೀತಿ ಕಳ್ಳಿ ಥರ ಬರಬೇಕಾ ನಾನು? ಎಂಥ ಪಾಪ ನಂದು, ಎಂಥ ಕರ್ಮ ಮಾಡಿದೆ ನಾನು? ನನ್ನ ಮಗನ ನೋಡೋದಕ್ಕೆ ಇಷ್ಟೆಲ್ಲ ಕಷ್ಟಪಡಬೇಕು, ಇಷ್ಟು ವರ್ಷಗಳ ಕಾಲ. ಪ್ರತಿ ವರ್ಷ ನಾನು ನನ್ನ ಮಗನ ನೋಡದೆ ಹೋಗ್ತಿರ್ಲಿಲ್ಲ, ಆದರೆ ಈ ವರ್ಷ ನನ್ನ ಮಗನ ನೋಡೋಕ್ಕಾಗ್ತಿಲ್ವಲ್ಲ ದೇವ್ರೆ, ಏನಾದರೂ ಮಾಡು, ನನ್ನ ಮಗನ ನನ್ನ ಕಣ್ಮುಂದೆ ಬರೋ ಹಾಗೆ ಮಾಡು, ನಾನು ನನ್ನ ಮಗನ ನೋಡೋ ಹಾಗೆ ಮಾಡು ದೇವ್ರೆ, ದಯವಿಟ್ಟು ನಿನ್ನ ಹತ್ರ ಕೇಳ್ಕೊತೀನಿ ಅಂತ ಹೇಳಿ ಇಲ್ಲಿ ರಾಧಾ ಅವರು ದೇವ್ರ ಹತ್ರ ಅಂಗ್ಲ ಹಚ್ತಿದ್ದಾರೆ, ತುಂಬ ನೊಂದ್ಕೊಂಡು ಮಾತನಾಡ್ತಿದ್ದಾರೆ. ಆದರೆ ಅಷ್ಟರಲ್ಲಿ ಈ ಕಡೆ ಕರ್ಣ ಭರತ್ ಒಂದು ಕಡೆ ಹುಡುಕ್ತಾ ಇದ್ದಾರೆ ಕಳ್ಳಿ ಯಾರು ಅನ್ನೋದನ್ನು. ಆ ಕಡೆ ಪಾಪಮ್ಮಜ್ಜಿ ಹಾಗೆ ಆಯಿ ಒಂದು ಕಡೆ ಹುಡುಕ್ತಾ ಇದ್ರೆ, ಈ ಕಡೆ ಅಮ್ಮ ಅರುಂಧತಿಯವರು ಒಂದು ಕಡೆ ಹುಡುಕ್ತಿದ್ದಾರೆ. ಎಲ್ಲರೂ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ. ಆದರೆ ಇಲ್ಲಿ ರಾಧಾ ಟೀಚರ್ ಕಣ್ಣೀರು ಹಾಕಿ ನನ್ನ ಮಗನ ಮುಂದೆ, ನನ್ನ ಮಗನ ನನ್ನ ಕಣ್ಮುಂದೆ ತರಿಸೋ ಹಾಗೆ ಮಾಡು ದೇವ್ರೆ, ಹೇಗಾದರೂ ಮಾಡಿ ನನ್ನ ಮಗನ ನೋಡೋ ಹಾಗೆ ಮಾಡು ಅಂತ ಹೇಳಿದ ತಕ್ಷಣ ಇಲ್ಲಿ ಕರ್ಣ ಹಿಂದೆಯಿಂದ ಕೈ ಹಾಕಿ ಯಾರು ನೀವು ಅಂತ ಹೇಳಿದ್ರೆ, ತಿರ್ಗ ನೋಡಿದ್ರೆ ಅದು ಕರ್ಣ ಆಗಿರ್ತಾನೆ. ಕರ್ಣನ ನೋಡಿದ್ದೆ ರಾಧಾ ಟೀಚರ್ಗೆ ಖುಷಿ ಆಗ್ತದೆ. ಕಣ್ ತುಂಬ್ಕೋತಿದ್ದಾರೆ, ಮುಖ ಮುಚ್ಕೊಂಡಿದ್ದಾರೆ, ಹಾಗಾಗಿ ಕರ್ಣಂಗೆ ಯಾರು ಅಂತ ಗೊತ್ತಾಗ್ತಿಲ್ಲ. ಕಳ್ಳಿ ಇರ್ಬೋದಾ ಅಂತ ಅನ್ಕೋತಿದ್ದಾರೆ. ಆದರೆ ಕಣ್ಣು ತುಂಬ ತನ್ನ ಮಗನ್ನ ಕಣ್ ತುಂಬಿಸ್ಕೊತಿದ್ದಾರೆ ರಾಧಾ ಟೀಚರ್. ಹಾಗಿದ್ರೆ ಮಗ ಅಮ್ಮನ ಭೇಟಿ ಹಾಗೆ ಹೋಯ್ತು. ಅಂದು ಗುರುಗಳು ಭೂತಕಾಲದಲ್ಲಿ ಆಗಿದ್ದ ತಪ್ಪುಗಳು ಭವಿಷ್ಯದಲ್ಲಿ ಸುಡುತ್ತೆ, ಇಂದಿನಿಂದ ನಿನ್ನ ಬದುಕಿನ ದಿಕ್ಕೆ ಬದಲಾಗುತ್ತೆ ಅಂತ ಹೇಳಿದ ಭವಿಷ್ಯ ನಿಜವಾಗ್ತದೆ. ಇದು ಅದರ ಆರಂಭ ಅಂತ ಹೇಳಬಹುದು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.